ನಿಮಗೆ ಗೊತ್ತಾ, ಜಗತ್ತಿನ ಅತ್ಯಂತ ಶ್ರೀಮಂತ ಜನರು ತಮ್ಮ ಜೀವನದ ಕೆಲವು ರಹಸ್ಯಗಳನ್ನು ಇಟ್ಟುಕೊಳ್ಳುತ್ತಾರೆ. ಅವು ಹೊರಬಂದರೆ ಅವರ ಸಂಪೂರ್ಣ ಆರ್ಥಿಕ ತಂತ್ರವೂ ಹಾಳಾಗಬಹುದು. ಮತ್ತು ನಮ್ಮಲ್ಲಿ ಹೆಚ್ಚಿನವರು ಮಾಡುವ ದೊಡ್ಡ ತಪ್ಪು ಎಂದರೆ ನಾವು ಈ ಎಂಟು ವಿಷಯಗಳನ್ನು ಸ್ನೇಹಿತರು, ಸಂಬಂಧಿಕರು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿಯೂ ಬಹಿರಂಗಪಡಿಸುತ್ತೇವೆ. ತದನಂತರ ಹಣ ನನ್ನೊಂದಿಗೆ ಏಕೆ ಉಳಿಯುತ್ತಿಲ್ಲ ಎಂದು ಯೋಚಿಸಿ. ಇಂದು ನಾನು ನಿಮಗೆ ಆ ಎಂಟು ವಿಷಯಗಳನ್ನು ಹೇಳಲಿದ್ದೇನೆ. ನೀವು ಯಾರಿಗಾದರೂ ಹೇಳಿದರೆ ಶ್ರೀಮಂತರಾಗುವ ನಿಮ್ಮ ಕನಸು ಯಾವಾಗಲೂ ಕನಸಾಗಿಯೇ ಉಳಿಯುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ಸ್ನೇಹಿತರೆ, ಇದು ಒಂದು ಸಿದ್ಧಾಂತವಲ್ಲ, ಇವು ನಿಜ ಜೀವನದ ಹಣದ ಆಟದ ನಿಯಮಗಳು. ನಾನು ವ್ಯಾಪಾರ ಉದ್ಯಮಿಗಳು, ಹೂಡಿಕೆದಾರರು ಮತ್ತು ಸ್ವಯಂ ನಿರ್ಮಿತ ಮಿಲಿಯನೇರ್ಗಳನ್ನು ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದ್ದೇನೆ. ಮತ್ತು ಅವರ ಯಶಸ್ಸಿನ ಅರ್ಧದಷ್ಟು ಈ ಎಂಟು ರಹಸ್ಯಗಳನ್ನು ಸರಿಯಾದ ಸಮಯದವರೆಗೆ ರಹಸ್ಯವಾಗಿಡುವುದರಲ್ಲಿದೆ ಎಂದು ನಾನು ಕಂಡುಕೊಂಡಿದ್ದೇನೆ. ಈ ವಿಷಯಗಳು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಮಾತ್ರವಲ್ಲದೆ ನಿಮ್ಮ ಮನಸ್ಥಿತಿಯನ್ನು ಸಹ ರಕ್ಷಿಸುತ್ತವೆ. ಏಕೆಂದರೆ ನೀವು ಅವುಗಳನ್ನು ಎಲ್ಲರಿಗೂ ಬಹಿರಂಗಪಡಿಸಿದ ನಂತರ ಜನರು ನಿಮ್ಮ ಯೋಜನೆಯನ್ನು ನಕಲಿಸುತ್ತಾರೆ. ಅವರು ನಿಮ್ಮ ಮಾರ್ಗವನ್ನು ನಿರ್ಬಂಧಿಸುತ್ತಾರೆ ಮತ್ತು ನಿಮ್ಮನ್ನು ನಿಮ್ಮ ಸ್ವಂತ ಆಟದಿಂದ ಹೊರಹಾಕುತ್ತಾರೆ. ಆದ್ದರಿಂದ ವಿಡಿಯೋದ ಕೊನೆಯವರೆಗೂ ಇರಿ, ಏಕೆಂದರೆ ಕೊನೆಯಲ್ಲಿ ನಾನು ನಿಮಗೆ ಬೋನಸ್ ಸಲಹೆಯನ್ನು ನೀಡುತ್ತೇನೆ, ಅದು ನಿಮ್ಮ ಆರ್ಥಿಕ ಜೀವನದ ಆಟವನ್ನು ಬದಲಾಯಿಸಬಹುದು. ಒಂದು, ನಿಮ್ಮ ನಿಜವಾದ ಆರ್ಥಿಕ ಗುರಿ. ನೀವು ಯಾರಿಗೂ ಹೇಳಬಾರದ ಮೊದಲ ವಿಷಯವೆಂದರೆ ನಿಮ್ಮ ನಿಜವಾದ ಆರ್ಥಿಕ ಗುರಿ. ಮುಂದಿನ ಐದು ವರ್ಷಗಳಲ್ಲಿ ಐದು ರೂಪೀಸ್ ಕೋಟಿ ಗಳಿಸುವುದು ನಿಮ್ಮ ಗುರಿ ಎಂದು ಭಾವಿಸೋಣ. ನೀವು ಇದನ್ನು ತಪ್ಪು ಜನರಿಗೆ ಹೇಳಿದರೆ ಎರಡು ವಿಷಯಗಳು ಸಂಭವಿಸುತ್ತವೆ. ಮೊದಲನೆಯದಾಗಿ, ಅವರು ನಿಮ್ಮ ಪ್ರೇರಣೆಯನ್ನು ಮುರಿಯಲು ಪ್ರಯತ್ನಿಸುತ್ತಾರೆ. ಇದು ಅಸಾಧ್ಯ. ಎರಡನೆಯದಾಗಿ, ಅವರು ನಿಮ್ಮ ಪ್ರಗತಿಯ ಮೇಲೆ ಕಣ್ಣಿಡುತ್ತಾರೆ ಮತ್ತು ನೀವು ಸ್ವಲ್ಪ ಯಶಸ್ವಿಯಾಗಲು ಪ್ರಾರಂಭಿಸಿದ ತಕ್ಷಣ ಅವರು ನಿಮ್ಮನ್ನು ನಕಾರಾತ್ಮಕತೆ ಮತ್ತು ಸ್ಪರ್ಧೆಯಿಂದ ಕೆಳಕ್ಕೆ ಎಳೆಯುತ್ತಾರೆ. ನಿಮ್ಮ ಗುರಿ ನಿಮ್ಮ ವೈಯಕ್ತಿಕ ಧ್ಯೇಯವಾಗಿದೆ. ಅದನ್ನು ನಿಮ್ಮ ದಿನಚರಿ ಮತ್ತು ನಿಮ್ಮ ಹೃದಯದಲ್ಲಿ ಲಾಕ್ ಮಾಡಿ. ಅದು ವಾಸ್ತವವಾದಾಗ ಮಾತ್ರ ಜಗತ್ತಿಗೆ ತಿಳಿಸಿ. ಆದ್ದರಿಂದ ನಿಮ್ಮ ಮುಂದಿನ ದೊಡ್ಡ ಯೋಜನೆ ನೀವು ಯಾರಿಗೂ ಹೇಳಬಾರದ. ಎರಡು, ನಿಮ್ಮ ಮುಂದಿನ ದೊಡ್ಡ ಯೋಜನೆ, ಅದು ಹೊಸ ವ್ಯವಹಾರ ಕಲ್ಪನೆಯಾಗಿರಲಿ, ದೊಡ್ಡ ಹೂಡಿಕೆಯಾಗಿರಲಿ ಅಥವಾ ನಿಮ್ಮ ವೃತ್ತಿಜೀವನದಲ್ಲಿ ಗೇಮ್ ಚೇಂಜರ್ ಹೆಜ್ಜೆಯಾಗಿರಲಿ. ಅದು ಪೂರ್ಣಗೊಳ್ಳುವವರೆಗೆ ಅದನ್ನು ರಹಸ್ಯವಾಗಿಡುವುದು ಮುಖ್ಯ, ಏಕೆಂದರೆ ಜಗತ್ತಿನಲ್ಲಿ ಎರಡು ರೀತಿಯ ಜನರಿದ್ದಾರೆ. ಒಬ್ಬರು ನಿಮ್ಮನ್ನು ಬೆಂಬಲಿಸುತ್ತಾರೆ ಮತ್ತು ಇನ್ನೊಬ್ಬರು ನಿಮ್ಮ ಹಾದಿಯಲ್ಲಿ ಮೌನವಾಗಿ ಮುಳ್ಳುಗಳನ್ನು ಹಾಕುತ್ತಾರೆ. ನಿಮ್ಮ ಯೋಜನೆ ಅವರ ಅಹಂ ಅಥವಾ ಆಸಕ್ತಿಯೊಂದಿಗೆ ಘರ್ಷಣೆ ಮಾಡಿದರೆ, ನನ್ನನ್ನು ನಂಬಿರಿ, ಅವರು ನಿಮ್ಮನ್ನು ತಡೆಯಲು ಎಲ್ಲಾ ತಂತ್ರಗಳನ್ನು ಬಳಸುತ್ತಾರೆ. ಆದ್ದರಿಂದ ನಿಮ್ಮ ಯೋಜನೆಗಳ ಮೇಲೆ ಕೆಲಸ ಮಾಡಿ, ಅವರನ್ನು ರಕ್ಷಿಸಿ ಮತ್ತು ಫಲಿತಾಂಶಗಳನ್ನು ಮಾತ್ರ ತೋರಿಸಿ. ಮೂರು, ನಿಮ್ಮ ವೈಫಲ್ಯದ ಕತೆಗಳು. ಮೂರನೇ ರಹಸ್ಯ, ನಿಮ್ಮ ವೈಫಲ್ಯದ ಕತೆಗಳನ್ನು ಎಲ್ಲರಿಗೂ ಹೇಳಬೇಡಿ. ಹೌದು, ಪ್ರೇರಕ ಭಾಷಣಕಾರರಾಗುವುದು ಒಳ್ಳೆಯದು ಎಂದು ತೋರುತ್ತದೆ. ಆದರೆ ನಿಜ ಜೀವನದಲ್ಲಿ ಹೆಚ್ಚಿನ ಜನರು ನಿಮ್ಮ ತಪ್ಪುಗಳನ್ನು ಕೇಳುತ್ತಾರೆ, ಅವರಿಂದ ಕಲಿಯಲು ಅಲ್ಲ, ಆದರೆ ನಿಮ್ಮ ದೌರ್ಬಲ್ಯಗಳನ್ನು ತಿಳಿದುಕೊಳ್ಳಲು. ಅವರು ನಿಮ್ಮ ಪ್ರತಿಯೊಂದು ವೈಫಲ್ಯವನ್ನು ನಿಮ್ಮ ವಿರುದ್ಧ ಬಳಸಬಹುದು. ಅದು ಉದ್ಯೋಗ ಸಂದರ್ಶನ, ವ್ಯವಹಾರ ಒಪ್ಪಂದ ಅಥವಾ ಸಾಮಾಜಿಕ ವಲಯವಾಗಿರಬಹುದು.
ನೆನಪಿಡಿ, ಜಗತ್ತಿನಲ್ಲಿರುವ ಪ್ರತಿಯೊಬ್ಬರೂ ನಿಮ್ಮ ಯೋಗಕ್ಷೇಮವನ್ನು ಬಯಸುವುದಿಲ್ಲ. ನಿಮ್ಮ ಸೋಲುಗಳು ಮತ್ತು ಅವನತಿಗಳನ್ನು ನಿಮ್ಮನ್ನು ಮೇಲಕ್ಕೆತ್ತಲು ನಿಜವಾಗಿಯೂ ಶಕ್ತಿ ಹೊಂದಿರುವವರೊಂದಿಗೆ ಮಾತ್ರ ಹಂಚಿಕೊಳ್ಳಿ. ಉಳಿದವರೆಲ್ಲರೂ ನಿಮ್ಮ ಗೆಲುವಿನ ಕಥೆಗಳನ್ನು ಕೇಳಲಿ. ನಾಲ್ಕು. ನಿಮ್ಮ ಉಳಿತಾಯ ಮತ್ತು ಹೂಡಿಕೆ ವಿವರಗಳು. ನಾಲ್ಕನೇ ರಹಸ್ಯ, ನಿಮ್ಮ ಉಳಿತಾಯ ಮತ್ತು ಹೂಡಿಕೆ ವಿವರಗಳನ್ನು ಎಂದಿಗೂ ಸಾರ್ವಜನಿಕಗೊಳಿಸಬೇಡಿ, ಏಕೆಂದರೆ ನೀವು ನಿಮ್ಮ ಹಣವನ್ನು ಹೆಚ್ಚು ತೋರಿಸಿದರೆ ಹೆಚ್ಚು ಜನರು ನಿಮ್ಮನ್ನು ತಮ್ಮ ಎಟಿಎಂ ಎಂದು ಪರಿಗಣಿಸಲು ಪ್ರಾರಂಭಿಸುತ್ತಾರೆ. ಸ್ನೇಹಿತರು, ಸಂಬಂಧಿಕರು ಮತ್ತು ಅಪರಿಚಿತರು ಸಹ ನಿಮ್ಮ ಹಣವನ್ನು ನೋಡಲಾರಂಭಿಸುತ್ತಾರೆ. ಕೆಲವರು ನಿಮ್ಮಿಂದ ಸಾಲ ಕೇಳಲು ಪ್ರಾರಂಭಿಸುತ್ತಾರೆ. ಕೆಲವರು ನಿಮ್ಮ ಯಶಸ್ಸಿನ ಬಗ್ಗೆ ಅಸೂಯೆಪಡುತ್ತಾರೆ ಮತ್ತು ಕೆಲವರು ನಿಮ್ಮನ್ನು ಮೋಸ ಮಾಡಲು ಯೋಜಿಸುತ್ತಾರೆ. ಶಾಂತಿಯುತವಾಗಿ ಹಣವನ್ನು ಸಂಪಾದಿಸಿ, ಅದನ್ನು ಶಾಂತಿಯುತವಾಗಿ ಬೆಳೆಸಿ ಮತ್ತು ಈ ವಿವರಗಳನ್ನು ನಿಮ್ಮ ವಿಶ್ವಾಸಾರ್ಹ ಹಣಕಾಸು ಸಲಹೆಗಾರ ಅಥವಾ ಅತ್ಯಂತ ನಿಕಟ ಕುಟುಂಬ ಸದಸ್ಯರೊಂದಿಗೆ ಮಾತ್ರ ಹಂಚಿಕೊಳ್ಳಿ. ಐದು. ನಿಮ್ಮ ವೈಯಕ್ತಿಕ ಘರ್ಷಣೆಗಳು. ಐದನೇ ರಹಸ್ಯ, ನಿಮ್ಮ ವೈಯಕ್ತಿಕ ಘರ್ಷಣೆಗಳನ್ನು ಎಂದಿಗೂ ಸಾರ್ವಜನಿಕಗೊಳಿಸಬೇಡಿ, ಅಂದರೆ ನಿಮಗೆ ಭಿನ್ನಾಭಿಪ್ರಾಯಗಳಿದ್ದರೆ. ಯಾರೂ ನಿಮ್ಮನ್ನು ಇಷ್ಟಪಡುವುದಿಲ್ಲ, ಏಕೆಂದರೆ ಶತ್ರುಗಳು ನಿಮ್ಮ ದೌರ್ಬಲ್ಯವನ್ನು ತಿಳಿದುಕೊಳ್ಳುತ್ತಾರೆ ಮತ್ತು ಸ್ನೇಹಿತರು ನಿಮ್ಮ ಮನಸ್ಥಿತಿಯ ಬದಲಾವಣೆಗಳನ್ನು ತಿಳಿದುಕೊಳ್ಳುತ್ತಾರೆ. ನಂತರ ಅವರು ನಿಮ್ಮನ್ನು ಭಾವನಾತ್ಮಕವಾಗಿ ನಿಯಂತ್ರಿಸುತ್ತಾರೆ ಅಥವಾ ನಿಮ್ಮ ಇಮೇಜ್ ಅನ್ನು ಹಾಳುಮಾಡಲು ಅದನ್ನು ಬಳಸುತ್ತಾರೆ. ವ್ಯವಹಾರ ಮತ್ತು ಹಣಕಾಸು ಜಗತ್ತಿನಲ್ಲಿ ಸಂಬಂಧಗಳು ಬಹಳ ಅಮೂಲ್ಯವಾದ ಕರೆನ್ಸಿಯಾಗಿದೆ. ಆದ್ದರಿಂದ ನಿಮ್ಮ ಜಗಳಗಳು, ಭಿನ್ನಾಭಿಪ್ರಾಯಗಳು ಮತ್ತು ಕುಂದುಕೊರತೆಗಳನ್ನು ಖಾಸಗಿಯಾಗಿ ಇರಿಸಿ ಮತ್ತು ಸಾರ್ವಜನಿಕವಾಗಿ ಯಾವಾಗಲೂ ಸಕಾರಾತ್ಮಕ ಮತ್ತು ತಟಸ್ಥರಾಗಿರಿ. ಆರು. ನಿಮ್ಮ ಆದಾಯದ ಮೂಲ. ಆರನೇ ರಹಸ್ಯ, ನಿಮ್ಮ ನಿಜವಾದ ಆದಾಯದ ಮೂಲವನ್ನು ಎಲ್ಲರಿಗೂ ಹೇಳಬೇಡಿ. ನಿಮ್ಮ ಗಳಿಕೆಯ ವಿಧಾನವನ್ನು ಹೆಚ್ಚು ಜನರು ತಿಳಿದಿರುವಂತೆ ಅವರು ನಿಮ್ಮನ್ನು ನಕಲಿಸಲು ಅಥವಾ ನಿಮ್ಮ ದಾರಿಯಲ್ಲಿ ಅಡೆತಡೆಗಳನ್ನು ಸೃಷ್ಟಿಸಲು ಪ್ರಯತ್ನಿಸುತ್ತಾರೆ. ಕೆಲವರು ನಿಮ್ಮ ವ್ಯವಹಾರ ಮಾದರಿಯ ಮೇಲೆ ಕಣ್ಣಿಡುತ್ತಾರೆ. ಕೆಲವರು ನಿಮ್ಮ ಗ್ರಾಹಕರನ್ನು ಸೆಳೆಯಲು ಪ್ರಯತ್ನಿಸುತ್ತಾರೆ. ಮತ್ತು ಹೌದು, ಕೆಲವು ಜನರು ನಿಮಗೆ ಅಗತ್ಯಕ್ಕಿಂತ ಹೆಚ್ಚಿನ ಹಣವನ್ನು ಪಡೆಯುತ್ತಿದ್ದಾರೆ ಎಂದು ಭಾವಿಸುತ್ತಾರೆ ಮತ್ತು ಅವರು ನಿಮ್ಮ ವಿರುದ್ಧ ನಕಾರಾತ್ಮಕ ವದಂತಿಗಳನ್ನು ಹರಡುತ್ತಾರೆ. ನೆನಪಿಡಿ, ಜನರು ನಿಮ್ಮ ನಿಜವಾದ ಮೂಲವನ್ನು ಕಡಿಮೆ ತಿಳಿದಿದ್ದಷ್ಟು ನಿಮ್ಮ ಆರ್ಥಿಕ ಕೋಟೆ ಹೆಚ್ಚು ಸುರಕ್ಷಿತವಾಗಿರುತ್ತದೆ. ಏಳು. ನಿಮ್ಮ ನೆಟ್ವರ್ಕ್ ಮತ್ತು ಸಂಪರ್ಕಗಳು. ಏಳನೇ ರಹಸ್ಯ, ನಿಮ್ಮ ನಿಜವಾದ ನೆಟ್ವರ್ಕ್ ಮತ್ತು ಸಂಪರ್ಕಗಳ ಪಟ್ಟಿಯನ್ನು ಎಲ್ಲರಿಗೂ ಎಂದಿಗೂ ತೋರಿಸಬೇಡಿ. ಏಕೆಂದರೆ ನಿಮ್ಮ ನೆಟ್ವರ್ಕ್ ನಿಮ್ಮ ದೊಡ್ಡ ಶಕ್ತಿ. ತಪ್ಪು ಜನರು ನೀವು ಯಾರೊಂದಿಗೆ ಸಂಪರ್ಕ ಹೊಂದಿದ್ದೀರಿ ಎಂದು ತಿಳಿದುಕೊಂಡರೆ ಅವರು ನೇರವಾಗಿ ನಿಮ್ಮ ಸಂಪರ್ಕಗಳನ್ನು ಸಂಪರ್ಕಿಸಬಹುದು. ಅವರು ನಿಮ್ಮ ಹೆಸರಿನ ಲಾಭವನ್ನು ಪಡೆಯಬಹುದು ಅಥವಾ ನಿಮ್ಮ ಇಮೇಜ್ ಅನ್ನು ಹಾಳು ಮಾಡಬಹುದು. ವ್ಯವಹಾರದಲ್ಲಿ ನಿಮಗೆ ಯಾರು ತಿಳಿದಿದ್ದಾರೆ ಅಥವಾ ನಿಮಗೆ ಏನು ತಿಳಿದಿದೆ ಎಂಬುದನ್ನು ನೆನಪಿಡಿ ಮತ್ತು ನೀವು ಯಾವಾಗಲೂ ಈ ಕಾರ್ಡ್ ಅನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳಬೇಕು. ಎಂಟು. ಜೀವನದಲ್ಲಿ ನಿಮ್ಮ ಮುಂದಿನ ಹೆಜ್ಜೆ. ಎಂಟನೇ ಮತ್ತು ಅತ್ಯಂತ ಮುಖ್ಯವಾದ ರಹಸ್ಯ, ನಿಮ್ಮ ಮುಂದಿನ ದೊಡ್ಡ ಹೆಜ್ಜೆ ಅಗತ್ಯವಿರುವ ಮೊದಲು ಅದನ್ನು ಎಂದಿಗೂ ಬಹಿರಂಗಪಡಿಸಬೇಡಿ, ಏಕೆಂದರೆ ನಿಮ್ಮ ಕನಸುಗಳು ಮತ್ತು ಯೋಜನೆಗಳ ಮೇಲೆ ಕಣ್ಣಿಡುವ ಮೊದಲ ಜನರು ನಿಮ್ಮನ್ನು ತಡೆಯಲು ಬಯಸುವವರು.
ನೀವು ನಿಮ್ಮ ಮುಂದಿನ ನಡೆಯನ್ನು ಎಲ್ಲರ ಮುಂದೆ ಬಹಿರಂಗಪಡಿಸಿದರೆ, ನಿಮ್ಮ ಸ್ಪರ್ಧೆಯು ಅದಕ್ಕೂ ಮೊದಲು ಅದನ್ನು ಮಾಡುತ್ತದೆ ಅಥವಾ ನಕಾರಾತ್ಮಕ ಜನರು ನಿಮ್ಮ ಹಾದಿಯಲ್ಲಿ ಅಡೆತಡೆಗಳನ್ನು ಸೃಷ್ಟಿಸುತ್ತಾರೆ. ನಿಜವಾದ ವಿಜೇತರು ತಮ್ಮ ಕೆಲಸವನ್ನು ಪೂರ್ಣಗೊಳಿಸಿದ ನಂತರ ಮಾತ್ರ ಮಾತನಾಡುತ್ತಾರೆ. ಆದ್ದರಿಂದ ಅದು ನಿಮ್ಮ ಫಲಿತಾಂಶಗಳಾಗಿ ರೂಪಾಂತರಗೊಳ್ಳುವವರೆಗೆ ನಿಮ್ಮ ಮುಂದಿನ ಹೆಜ್ಜೆಯನ್ನು ರಹಸ್ಯವಾಗಿಡಿ. ಬೋನಸ್ ರಹಸ್ಯ: ನಿಮ್ಮ ನಕಾರಾತ್ಮಕ ಶಕ್ತಿ ಮತ್ತು ಭಯವನ್ನು ಎಂದಿಗೂ ಸಾರ್ವಜನಿಕಗೊಳಿಸಬೇಡಿ, ಏಕೆಂದರೆ ಜನರು ನಿಮ್ಮನ್ನು ನಿಮ್ಮ ಸಾಮರ್ಥ್ಯಗಳಿಂದ ಅಲ್ಲ, ನಿಮ್ಮ ದೌರ್ಬಲ್ಯಗಳಿಂದ ನಿರ್ಣಯಿಸುತ್ತಾರೆ. ನೀವು ನಿಮ್ಮ ಭಯ, ಅಭದ್ರತೆ ಅಥವಾ ಒತ್ತಡವನ್ನು ಎಲ್ಲರ ಮುಂದೆ ಇಟ್ಟಾಗ ಕೆಲವರು ನಿಮ್ಮನ್ನು ಬೆಂಬಲಿಸುತ್ತಾರೆ. ಆದರೆ ಹೆಚ್ಚಿನ ಜನರು ಅದನ್ನು ನಿಮ್ಮ ವಿರುದ್ಧ ಅಸ್ತ್ರವಾಗಿ ಬಳಸುತ್ತಾರೆ. ನಿಮ್ಮ ಹೋರಾಟಗಳನ್ನು ಶಕ್ತಿಗಳಾಗಿ ಪರಿವರ್ತಿಸಿ ಮತ್ತು ನಿಮ್ಮ ಖಾಸಗಿ ಯುದ್ಧಗಳನ್ನು ಖಾಸಗಿಯಾಗಿರಿಸಿಕೊಳ್ಳಿ. ನಿಮ್ಮನ್ನು ಬಲಪಡಿಸುವುದನ್ನು ಮಾತ್ರ ಜಗತ್ತಿಗೆ ತೋರಿಸಿ. ಮನಸ್ಥಿತಿ ಬದಲಾವಣೆ ನೋಡಿ. ಶ್ರೀಮಂತರಾಗುವ ನಿಜವಾದ ಆಟ ಕೇವಲ ಹಣದ ಬಗ್ಗೆ ಅಲ್ಲ, ಮನಸ್ಸಿನ ಬಗ್ಗೆ. ಮೌನವಾಗಿರುವ ಜನರು ತಮ್ಮ ಅವಕಾಶಗಳು ಮತ್ತು ಸಾಮರ್ಥ್ಯಗಳನ್ನು ಉಳಿಸುತ್ತಾರೆ ಮತ್ತು ಸರಿಯಾದ ಸಮಯದಲ್ಲಿ ಅವುಗಳನ್ನು ಬಳಸುತ್ತಾರೆ. ರಹಸ್ಯವು ನಿಮಗೆ ಶಕ್ತಿಯನ್ನು ನೀಡುತ್ತದೆ ಮತ್ತು ಶಕ್ತಿಯು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಜನರು ನಿಮ್ಮ ನಿರ್ಧಾರಗಳನ್ನು ಗೌರವಿಸಬೇಕೆಂದು ನೀವು ಬಯಸಿದರೆ, ನಂತರ ಅವರಿಗೆ ಫಲಿತಾಂಶಗಳನ್ನು ಮಾತ್ರ ತೋರಿಸಿ, ಪ್ರಕ್ರಿಯೆಯಲ್ಲ. ನೆನಪಿಡಿ, ಗದ್ದಲದ ಜನರು ಗುಂಪಿನಲ್ಲಿ ಕಳೆದುಹೋಗುತ್ತಾರೆ ಮತ್ತು ಶಾಂತ ಜನರು ಇತಿಹಾಸವನ್ನು ನಿರ್ಮಿಸುತ್ತಾರೆ. ಆದ್ದರಿಂದ ಸ್ನೇಹಿತರೇ, ಇವು ಎಂಟು ರಹಸ್ಯಗಳು ಮತ್ತು ಬೋನಸ್ ಸಲಹೆಗಳಾಗಿದ್ದು, ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಆರ್ಥಿಕ ಬೆಳವಣಿಗೆಯನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಯಶಸ್ವಿ ಜನರು ಕಷ್ಟಪಟ್ಟು ಕೆಲಸ ಮಾಡುವುದಿಲ್ಲ, ಅವರು ಬುದ್ಧಿವಂತರು. ಯಾವಾಗ ಮಾತನಾಡಬೇಕು, ಯಾವಾಗ ಮೌನವಾಗಿರಬೇಕು ಮತ್ತು ಯಾರಿಗೆ ಏನು ಹೇಳಬೇಕೆಂದು ಅವರಿಗೆ ತಿಳಿದಿದೆ. ಇಂದಿನಿಂದ ನಿಮ್ಮ ಗುರಿಗಳು, ಯೋಜನೆಗಳು, ಆದಾಯ, ನೆಟ್ವರ್ಕ್ ಮತ್ತು ಮುಂದಿನ ನಡೆಯನ್ನು ನಿಮ್ಮ ಹೃದಯ ಮತ್ತು ಮನಸ್ಸಿಗೆ ಸೀಮಿತಗೊಳಿಸಿಕೊಳ್ಳಲು ನಿರ್ಧರಿಸಿ. ಏಕೆಂದರೆ ನಿಜವಾದ ಗೆಲುವು ಕೇವಲ ಹಣದಲ್ಲಿಲ್ಲ, ಹಣ ಮತ್ತು ಗೌಪ್ಯತೆ ಒಟ್ಟಿಗೆ ನೀಡುವ ಸ್ವಾತಂತ್ರ್ಯದಲ್ಲಿದೆ. ಮತ್ತು ನೆನಪಿಡಿ, ಯಶಸ್ಸಿನ ಕಥೆಗಳು ರಹಸ್ಯಗಳಿಂದ ಮಾಡಲ್ಪಟ್ಟಿವೆ.